ಉತ್ತರ ಕರ್ನಾಟಕದಲ್ಲಿ ಇನ್ನೂ ಇದ್ರದ್ದು ವ್ಯಾಲ್ಯೂ ಜಾಸ್ತಿ ಜನರಿಗೆ ಗೊತ್ತಿಲ್ಲ. ಇದು 100 ರೂಪಾಯಿ ಮಾತ್ರ ಫಿಕ್ಸ್ ಅಮೌಂಟ್ ಸಿಗ್ತೈತೆ ಒಂದು ಕೆಜಿಗೆ ಅಲ್ಲಿ. ನನ್ನ ಹೆಸರು ಅಪ್ಪಣ್ಣ ಪೂಜಾರ್ ಅಂತೇಳಿ. ನಾನು ಮೂಲತಃ ಬಾಗಲಕೋಟೆ ಜಿಲ್ಲೆ ಬಾಗಲಕೋಟೆ ತಾಲೂಕಿನ ತುಳಸಿಗಿರಿ ಗ್ರಾಮದವನು. ನಂದು ಇಂಜಿನಿಯರಿಂಗ್ ಮುಗಿದಿದೆ. ಕೃಷಿಕ ಕುಟುಂಬದಿಂದ ಬಂದವನಂತ ನಾನು ಏನಾದರೂ ಒಂದು ಮಾಡಬೇಕು ರೈತರಿಗೆ ಅಂತ ಇಂಥದ್ದು ಹೊಸದು ನಮ್ಮ ಏರಿಯಾದಲ್ಲಿ ಬೆಳೆಯುತ್ತೆ, ಬೆಳೆದು ತೋರಿಸ್ಬೋದು, ಅವರ ಆದಾಯಕ್ಕೆ ಮತ್ತು ಅದಕ್ಕೆ ಇದಕ್ಕೆ ಉಪಯೋಗ ಆಗಲಿ ಅವರಿಗೆ ಸರಿಯಾಗಿ ಅವ್ರ ಜೀವನಕ್ಕೆ ಅನ್ನೋದೊಂದು ಉದ್ದೇಶದಿಂದ ಈಗ ಒಂದು 4 ವರ್ಷದಿಂದ ನನಗೆ ಹಾಗೆ ಒಬ್ಬರು ಪರಿಚಯದವ್ರು ಆದರು. ಆದಮೇಲೆ ಅವರು ಅದು ಬೆಳೀರಿ ಇದು ಬೆಳೀರಿ ಅಂತ ಹೇಳಿದರು. ನನ್ನದೇ ಆದ ಒಂದು ಯೋಚನೆ ಮತ್ತು ಒಂದು ನಮ್ಮ ಮಾವರು ಅವರು ಇದಾರೆ ಎಲ್ಲರೂ ಕೂಡಿಸಿ ಒಂದು ಅಡಿಕೆ ಮಾಡಬೇಕಂತೇಳಿ ಬಂತು ತೀರ್ಮಾನ. ಒಂದು ಅಡಿಕೆ ಮಾಡಿದ್ದೀನಿ ಈಗ ಒಂದು ಆಲ್ರೆಡಿ ಒಂದು 6 ಎಕರೆ ಅಡಿಕೆ ಇದೆ ನಂದೀಗ. 6, 6.5, 7 ಎಕರೆ ಅಡಿಕೆ ಇದೆ ಈಗ. ಮತ್ತು ಡ್ರ್ಯಾಗನ್ ಆಗಿದೆ, ಒಂದು 3 ಎಕರೆ ಡ್ರ್ಯಾಗನ್ ಹಚ್ಚಿದ್ದೀನಿ. ಮತ್ತು ಅದರಲ್ಲಿನೇ ಒಂದು ಹೆಚ್ಚು ಕಡಿಮೆ ಒಂದು 80 ಅಗಿಗಳು ಇವನು ಹಚ್ಚಿದ್ದೀನಿ, ತೆಂಗು ಹಚ್ಚಿದ್ದೀನಿ. ತೆಂಗು ಇಳುವರಿ ಈಗ ಸ್ಟಾರ್ಟ್ ಆಗುತ್ತೆ. ಮತ್ತು ಡ್ರ್ಯಾಗನ್ ಈಗ 2 ವರ್ಷ ಆಯ್ತು ಈಗ ಸ್ಟಾರ್ಟ್ ಆಗಿ. ತೆಂಗಿನ ಇಳುವರಿ ಹೆಂಗಂದ್ರೆ ಅದು 4 ವರ್ಷ ಆದಮೇಲೆ ಸ್ಟಾರ್ಟ್ ಆಗುತ್ತೆ. ಡ್ರ್ಯಾಗನ್ ಅಂತೂ ಈ 2ನೇ ವರ್ಷ ಸ್ಟಾರ್ಟ್ ಆಗಿದೆ ಈಗ ಅದ್ರದ್ದು ಇಳುವರಿ ಆದಿದ್ದು. ಅದಕ್ಕೆ ಏನಿಲ್ಲ, ಒಂದು ಬೇರೆ ಒಂದು ಇದನ್ನು ಮಾಡಿ ರೈತರಿಗೊಂದು ಆದಾಯಕ್ಕಾತು, ಅವ್ರ ಉಪಜೀವನಕ್ಕೆ ಒಂದು ಒಳ್ಳೆಯ ಒಂದು ಸದುದ್ದೇಶ ಇಟ್ಕೊಂಡು ಮಾಡಲಿ, ಇಲ್ಲಿ ಬರಲಿ ನೋಡಲಿ ಅಂಥೇಳಿ ಉದ್ದೇಶ ಇಟ್ಕೊಂಡು ಮಾಡಿದ್ದೀನಿ ನಾನು. ಈ ಡ್ರ್ಯಾಗನ್ ಸಸಿಗಳನ್ನು ನಾನು ಸಿರ್ಸಿ ಹಾರ್ಟಿಕಲ್ಚರ್ ಯೂನಿವರ್ಸಿಟಿ ಐತಿ, ಅಲ್ಲಿದ್ದು ನನಗೇನೋ ಒಂದು ಯಾರೋ ಥ್ರೂ ಲಿಂಕ್ ಸಿಕ್ತು. ನಾನೇ ಖುದ್ದಾಗಿ ಅಲ್ಲಿ ಹೋಗಿ ಅವ್ರಿಗೆ ಇದೇ ಸಸಿ ಬೇಕಂತೇಳಿ ಹೇಳ್ಕೊಂಡು ಒಂದು 2ರಿಂದ 2.5 ಸಸಿ ಅವ್ರ ಹತ್ರ ಇದ್ದು ಅಲ್ಲಿಂದ ತೊಗೊಂಬಂದೆ. ಮತ್ತು ಇನ್ನೊಂದು 2,500 ಸಸಿ ಬೇಕಾಗಿದ್ದು ನನಗೆ ಕಡಿಮೆ ಬಿದ್ದಿದ್ದು, ಅವನಿಲ್ಲಿ ಭಾವಾನಗರದಲ್ಲಿ ಬಸ್ತಿ ಅಂತಿದ್ದಾರೆ, ಅವ್ರು ಕೊಟ್ಟಿದ್ದಾರೆ ಅವನು 2,500 ಸಸಿಗಳನ್ನು. ಒಂದು ಕಂಬಕ್ಕೆ ಏನಿರ್ತೈತಲ್ಲ ಒಂದು 4 ಸಸಿ ಹಚ್ತೀವಿ ನಾವು ಮಾರ್ಕೆಟ್ದಾಗ. ಇದು ಹೆಂಗೈತೆ ಅಂದ್ರೆ ಇದು ಇದ್ರ ನಮ್ಮ ಉತ್ತರ ಕರ್ನಾಟಕದಲ್ಲಿ ಇನ್ನೂ ಇದ್ರದ್ದು ವ್ಯಾಲ್ಯೂ ಜನರಿಗೆ ಯಾವ ಟೈಪ್ ಹಣ್ಣಿದು ಎಕ್ಸಾಟಿಕ್ಕು, ಇದನ್ನು ತಿನ್ನಬೇಕು ತಿನ್ನಬಾರ್ದು, ಇದು ತಿನ್ನೋದ್ರಿಂದ ಏನು ಪ್ರಯೋಜನಗಳು ಅನ್ನೋದು ಇನ್ನೂ ಜಾಸ್ತಿ ಜನರಿಗೆ ಗೊತ್ತಿಲ್ಲ ಇದನ್ನು. ಇದಕ್ಕೆ ಮೇಜರ್ ಕಾಯಿಲೆ ಬರುವಂಥದ್ದು ಅಂದ್ರೆ ಏನು ರೀ, ಕೊಳೆ ರೋಗ ಅಂತ ಬರುತ್ತೆ ಇದಕ್ಕೆ ಮೇಜರು. ಕೊಳೆ ರೋಗ ಬಂದಾಗ ಸ್ವಲ್ಪ ಅಲ್ಲಿ ಆ ಸ್ಪಾಟ್ಸು ಅದು ಇದು ಇದಾಗುತ್ತೆ. ಮತ್ತು ಇರುವಿಗಳು ಗಂಟು ಬೀಳ್ತಾವೆ ಇದಕ್ಕೆ ಸ್ವಲ್ಪ ಇರುವಿಗಳಿಂದ ಅದಕ್ಕೆ ಕ್ಲೋರೋಫರಿಫರಸ್ ಹಾಕ್ಬೇಕು ಅದಕ್ಕೆ. ಮತ್ತು ಇದಕ್ಕೆ ಏನಿರ್ತದೆ ಕಾಪರ್ ಆಕ್ಸಿಕ್ಲೋರೈಡು ಮತ್ತು ಜರ್ಮಿನೇಟರ್ ಹಾಕಿ ಅದನ್ನೊಂದು ಸ್ವಲ್ಪ ಹದ್ಬಸ್ತಿಗೆ ತರಬೇಕಾಗತ್ತೆ ನಾವು ಅವಾಗವಾಗ. ಇದು ಒಂದು ಟೈಪ್ ಇದು ಎಕ್ಸಾಟಿಕ್ ಫ್ರೂಟ್. ಇದು ಇದರಿಂದ ಬಂದಿದ್ದು, ಅಮೇರಿಕಾದಿಂದ ಬಂದಿದ್ದು, ನಾರ್ತ್ ಅಮೇರಿಕಾದಿಂದ. ಹೀಗಾಗಿ ಇದ್ರ ಮಾರ್ಕೆಟಿಂಗ್ ಗಿರ್ಕೆಟಿಂಗ್ ಎಲ್ಲ ಸ್ವಲ್ಪ ಕಷ್ಟ ಆಗುತ್ತೆ, ಇಲ್ಲಂತಲ್ಲ. ನಮ್ಮ ಇಲ್ಲಿ ಉತ್ತರ ಕರ್ನಾಟಕದಲ್ಲಿ ಮಾರ್ಕೆಟ್ ಇಲ್ಲ ಇದು ಜಾಸ್ತಿ, ಸ್ವಲ್ಪ ಜನರಿಗೆ ಅದು ಇದು ಗೊತ್ತಿಲ್ಲ. ಸ್ವಲ್ಪ ಮಾರ್ಕೆಟ್ ಅಂದ್ರೆ ನಾನೇನು ಮಾಡಿದ್ದೆ, ನಾನೇ ಸ್ವತಃ ಸ್ಟಾಲ್ ಹಾಕಿದ್ದೆ. ಸ್ಟಾಲ್ ಹಾಕಿ 100 ರೂಪಾಯಿ 200 ರೂಪಾಯಿ ಕೆ ಜಿಗೂ ಒಯ್ದಿದ್ದಾರೆ. ಚಲೋ ಕ್ವಾಲಿಟಿ ಫ್ರೂಟ್ಸ್ ಬರ್ತಾವೆ. ನಾನು ಟೋಟಲಿ ಆರ್ಗ್ಯಾನಿಕ್ ಐತೆ ನನ್ನಂತ್ರ ಇದೆಲ್ಲ. ನಾನು ಏನು ಅಂತ ಇಂಥದ್ದು ಏನು ಇದನ್ನು ಮಾಡಿಲ್ಲ. ಇದಕ್ಕೆ ಫರ್ಟಿಲೈಸರು ಗೊಬ್ಬರ ಹಾಕಿದ್ದೆ ನಾನು, ಬರೀ ಸಗಣಿ ಗೊಬ್ಬರ, ಕೋಳಿ ಗೊಬ್ಬರ ಅದು ಇದು ಹಾಕಿದ್ದೆ ನಾನು. ಇಲ್ಲೇ APMCಗೆ ಹೋದೆ, ಅವನು 7-8 ಸಾವಿರ ರೂಪಾಯಿ ತಂದ ನಮ್ಮ ಹುಡುಗ, ನಾ ಕೊಡಂಗಿಲ್ಲ ಹೋಗಂತ ಹೇಳಿ ನಾವು ಬೆಂಗಳೂರಿಗೆ ಕಳಿಸಿದೆ. ಸ್ವಲ್ಪ ಅಲ್ಲಿ ಒಳ್ಳೆ ರೇಟ್ ಸಿಗ್ತೈತಿ ನೋಡಿದ್ರೆ, ಒಂದು 100 ರೂಪಾಯಿ ಮಾತ್ರ ಫಿಕ್ಸ್ ಅಮೌಂಟ್ ಸಿಗ್ತೈತಿ ಒಂದು ಕೆ ಜಿಗೆ ಅಲ್ಲಿ. ಅಲ್ಲಿ ಕಳ್ಸೋದ್ರಿಂದ ರೈತರಿಗೆ ಒಂದು ಒಳ್ಳೆಯ ಆದಾಯ ಬರ್ತೈತಿ.